ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ. ಸೊ ಆರೋಗ್ಯನೇ ಭಾಗ್ಯ ಅಂತ ನಾನು ಪ್ರತಿ ವಿಡಿಯೋದಲ್ಲೇ ಹೇಳ್ತಾ ಇರ್ತೀನಿ, ಈ ವಿಡಿಯೋದಲ್ಲಿ ಅದನ್ನೇ ಹೇಳ್ತೀನಿ. ಸೊ ಏನಪ್ಪ ಅಂತ ಹೇಳಿದರೆ, ಶಬರಿಮಲೆ ಅಯ್ಯಪ್ಪನ ದರ್ಶನದ ಬಗ್ಗೆ ನಾನು ಒಂದಷ್ಟು ವಿಡಿಯೋಗಳನ್ನ ಮಾಡಿದ್ದೆ. ಸೊ ಆ ವಿಡಿಯೋದಿಂದ ತುಂಬ ಜನ ನನಗೆ ಹಾಕಿದ್ದಾರೆ ಕಮೆಂಟನ್ನು. ಏನಂತ ಹೇಳಿದರೆ, ಟಿಕೆಟ್ ಬುಕ್ಕಿಂಗ್ದು. ಆ ಟಿಕೆಟ್ ಬುಕ್ಕಿಂಗ್ ನನಗೆ ಇವಾಗಲೂ ಅದು ವಿಡಿಯೋ ಎಷ್ಟು ಓಡ್ತಾ ಇದೆ ಅಂತ ಹೇಳಿದರೆ, ಸೊ ಎಲ್ಲ ayyappa ಭಕ್ತರಿಗೂ ನನಗೆ ಅವರ ಪಾದಚರಣೆಗಳಿಗೆ ನಾನು ಸ್ಮರಿಸ್ತೀನಿ ಅಂತ ಹೇಳ್ತೀನಿ. ಸೊ ಏನಪ್ಪ ಅಂತ ಹೇಳಿದರೆ, ayyappa ಸ್ವಾಮಿ ಬಗ್ಗೆ ನಾನು ಇವತ್ತು ಒಂದಷ್ಟು ಅಪ್ಡೇಟ್ಗಳನ್ನ ತೊಗೊಂಬಂದಿದ್ದೀನಿ. ಏನೆಲ್ಲ ಅಪ್ಡೇಟ್ ಇದೆ ಏನು ಅಂತ ನಾ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ತುಂಬಾ ಹೆಲ್ಪ್ ಆಗ್ಬೋದು ಈ ವಿಡಿಯೋ ಬಂದು. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ayyappa ಸ್ವಾಮಿ ಅಂದರೆ ನೀವು ನೋಡ್ಬೋದು, ಎಲ್ಲ ದೇವರಿಗೂ ಒಂದು ಜಾತ್ರೆ ಅಂತ ಆಗುತ್ತೆ, ಒಂದು ತೇರಂತ ಆಗುತ್ತೆ. ಸೊ ಅದರದ್ದೇ ಒಂದು ಪೂಜೆ ಆಗಿರ್ಬೋದು, ಇಂಥ ದಿನ ಅಂತ ಮಾಡ್ತಾರೆ. ಬಟ್ ಶಬರಿಮಲೆ ಅಯ್ಯಪ್ಪನಿಗೆ ayyappa ಹೇಳಿದಂತೆ, ನಾನು ಎಲ್ಲಿ ಬಾಣ ಬಿಡ್ತೀನಲ್ಲ ನಾನು ದೇವಸ್ಥಾನ ಆಗಬೇಕು, ಪ್ರತಿ ವರ್ಷಕ್ಕೊಂದ್ಸಲ ನಾನು ನೋಡೋದಕ್ಕೆ ಭಕ್ತ ಸಾಗರ ಹರಿದು ಬರಬೇಕು ಅಂತ ಹೇಳಿದಂತೆ. ಈ ಏನು ಮಂಡಲ ಮಕರ ಕಾಲ ಇದೆ ಅಲ್ವಾ, ಇಲ್ಲಿ ಎಷ್ಟು ಲಕ್ಷಾಂತರ ಕೋಟ್ಯಾಂತರ ಜನ ಹೋಗ್ತಾರೋ ಗೊತ್ತಿಲ್ಲ. ಬಟ್ ಇವಾಗ ಫ್ಲೈಟ್ ವ್ಯವಸ್ಥೆನೂ ಮಾಡಿದ್ದಾರೆ. ಅದರಲ್ಲಿ ಇರುಮುಡಿ ತೊಗೊಂಡು ಹೋಗ್ಬೇಕೋ ಬೇಡವೋ ಅನ್ನೋ ಒಂದಷ್ಟು ಗೊಂದಲಗಳಿತ್ತು. ಬಟ್ ಅದನ್ನು ನಮ್ಮ ಕೇಂದ್ರ ಸರ್ಕಾರದವರು ಆ ಗೊಂದಲಗಳಿಗೆ ತೆರೆಯನ್ನು ಎಳೆದಿದ್ದಾರೆ. ಫ್ಲೈಟಲ್ಲಿ ಹೋಗೋವಂಥ ಸ್ವಾಮಿಗಳು ಬಂದು ಇರುಮುಡಿನ ತೊಗೊಂಡು ಹೋಗ್ಬೋದು ಅನ್ನೋ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಅದೆಲ್ರಿಗೂ ಗೊತ್ತಿರೋ ವಿಚಾರ ಆಗಿದೆ. ಸೊ ಇವಾಗ ನಾನು ಹೇಳಕ್ಕೆ ಬಂದಿರೋ ವಿಚಾರ ಏನಪ್ಪ ಅಂತ ಹೇಳಿದರೆ, ಶಬರಿಮಲೆ ದೇವಸ್ಥಾನ ಬಂದು ಈ ಮಂಡಲ ಮಕರ ಕಾಲ ಏನಿದೆ ಅಲ್ವಾ, ಇಲ್ಲಿ ದೇವಸ್ಥಾನ ಓಪನ್ ಆಗಿ ಒಂಬತ್ತು ದಿನ ಆಗಿದೆ. ಈ ಒಂಬತ್ತು ದಿನದಲ್ಲಿ ನೀವು ಕಲ್ಪನೆನೂ ಮಾಡ್ಕೊಳಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಏನಕ್ಕೆ ಅಂತ ಹೇಳಿದರೆ, ಈ ಒಂಬತ್ತು ದಿನದಲ್ಲಿ ಅಯ್ಯಪ್ಪನಿಗೆ ಸಂಗ್ರಹ ಆಗಿರ್ತಕ್ಕಂಥ ಹಣ ಬಂದು ನಲವತ್ತೊಂದು ಕೋಟಿ ಅರವತ್ತು ಲಕ್ಷ ರೂಪಾಯಿಗಳು ಹಣ ಸಂಗ್ರಹ ಆಗಿದೆ. ಮತ್ತು ಈ ಒಂದು ಒಂಬತ್ತು ದಿನದಲ್ಲಿ ಎಷ್ಟು ಜನ ಭಕ್ತಾದಿಗಳು ಹೋಗಿದ್ದಾರೆ ಅಂತ ನೋಡೋದಾದರೆ, ಸುಮಾರು ಆರು ಲಕ್ಷಕ್ಕಿಂತ ಹೆಚ್ಚಿನ ಭಕ್ತಾದಿಗಳು ಅಯ್ಯಪ್ಪನ ದರ್ಶನ ಪಡ್ಕೊಂಡಿದ್ದಾರೆ. ಯಾವುದೇ ರೀತಿಯ ಅನಾಹುತಗಳು ಏನೂ ಆಗ್ದಲೆ ಆ ಎಷ್ಟು ಆರು ಲಕ್ಷಕ್ಕಿಂತ ಹೆಚ್ಚಿನ ಭಕ್ತಾದಿಗಳು ಅಯ್ಯಪ್ಪನ ದರ್ಶನ ಪಡ್ಕೊಂಡಿದ್ದಾರೆ. ಸೊ ಎಲ್ರಿಗೂ ಹೋಗ್ತಕ್ಕಂಥವ್ರಿಗೆ ಒಳ್ಳೇದಾಗಲಿ, ಅಯ್ಯಪ್ಪನ ದರ್ಶನ ಸಿಗಲಿ, ಎಲ್ಲ ಬ ಬರ್ತಕ್ಕಂಥ ಭಕ್ತರ ಮೇಲೆ ಅಯ್ಯಪ್ಪನ ದೃಷ್ಟಿ ಇರಲಿ ಅಂತ ನಾನು ಕೇಳ್ಕೊತೀನಿ. ಸೊ ಯಾರು ಈ ವಿಡಿಯೋನ ayyappa ಸ್ವಾಮಿ ಮಾಲೆ ಹಾಕೋರು, ಹಾಕ್ಬೇಕಂತಿರೋರು ಈ ವಿಡಿಯೋ ನೋಡ್ತಿರಲ್ವ, ನಿಮ್ಮಲ್ಲಿ ನನ್ನದೊಂದು ಚಿಕ್ಕ ಮನವಿ ಏನಂತ ಹೇಳಿದರೆ, ನಿಮ್ಮಲ್ಲಿ ಏನಾದರೂ ಪಡಿ ಪೂಜೆ ಮತ್ತು ಅನ್ನ ಸಂತರ್ಪಣೆ ಇತ್ತು ಅಂತ ಹೇಳಿದರೆ, ಸೊ ನನಗೆ ನೀವು ನನ್ನ ನಂಬರ್ ಇದೆ, ನನ್ನ ayyappa ಸ್ವಾಮಿ ಸ್ಟೇಟಸ್ ಅಂತ ನೀವು ಏನು ನೋಡ್ತೀರಲ್ವ, ಇದರಲ್ಲಿ ನನ್ನ ನಂಬರ್ ಹಾಕಿರ್ತೀನಿ ನಾನು. ಸೊ ನೀವು ಯಾವತ್ತಿದೆ ಏನಿದೆ ಅನ್ನೋದನ್ನು ನಮಗೆ ಒಂದು ವಾಟ್ಸಪ್ ಮುಖಾಂತರ ತಿಳಿಸೋದ್ರಿಂದ ನಾವು ಅದನ್ನು ನಮ್ಮ ಚಾನಲಲ್ಲಿ ಹೇಳ್ತೀವಿ. ಸುಮಾರಷ್ಟು ಜನರಿಗೆ ನಾವು ಒಂದಿಷ್ಟು ಪೂಜೆನಲ್ಲಿ ಭಾಗವಹಿಸ್ಬೇಕಂತಿರುತ್ತೆ. ಇದನ್ನು ನಾನು ಎಲ್ಲ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ. ಒಂದಷ್ಟು ಪೂಜೆಗಳಲ್ಲಿ ಭಾಗವಹಿಸ್ಬೇಕಂತಿರುತ್ತೆ. ಸೊ ಅಂಥ ಒಂದು ayyappa ಭಕ್ತರಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಇವಾಗ ಇನ್ನೊಂದು ವಿಷಯಕ್ಕೆ ಬರೋದಾದರೆ, ಸೊ ಟಿಕೆಟ್ ಬಗ್ಗೆ ಸ್ವಲ್ಪ ಜನಕ್ಕೆ ಗೊಂದಲ ಇದೆ. ಟಿಕೆಟ್ ಬುಕ್ಕಿಂಗು ಅಲ್ಲೇ ಹೋಗಿ ಮಾಡ್ಕೋಬೇಕಾ, ಸ್ಪಾಟ್ ಬುಕ್ಕಿಂಗ್ ಇದೆ ಅಂತ ಹೇಳ್ತಿದ್ದಾರೆ. ಸ್ಪಾಟ್ ಬುಕ್ಕಿಂಗ್ ಇದೆನಾ ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ನಾವು ಎಲ್ಲಿ ಬುಕ್ ಮಾಡಬೇಕು, ಆನ್ಲೈನ್ ಟಿಕೆಟ್ ಮ್ಯಾಂಡೇಟ್ರಿನ ಅಂತ ಇದೆ. ನಾನು ಕಳೆದ ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ ಏನಂತ ಹೇಳಿದರೆ, ಒಂದು ದಿನಕ್ಕೆ ಎಂಬತ್ತು ಸಾವಿರ ಭಕ್ತರಿಗೆ ಮಾತ್ರ ಅವಕಾಶ ಇರೋದು. ಎಂಬತ್ತು ಸಾವಿರ ಭಕ್ತರಿಗಿಂತ ಜಾಸ್ತಿ ಬಂದರೆ ನಾವು ಅವಕಾಶ ಕಲ್ಪಲಿ ಕಲ್ಪಿಸಲಿಕ್ಕಾಗಲ್ಲ ಅಂತ ಕ್ಲಿಯರ್ ಇನ್ಫಾರ್ಮೇಷನನ್ನು ದೇವಸ್ವಂ ಕಮಿಟಿಯವರು ಹೇಳಿದ್ದಾರೆ. ಸೊ ಇಲ್ಲಿ ಏನಪ್ಪ ಅಂತ ಹೇಳಿದರೆ, ಈ ಎಂಬತ್ತು ಸಾವಿರ ಇರೋ ಜಾಗದಲ್ಲಿ ಏನು ಮಾಡಿದ್ದಾರೆ, ಎಪ್ಪತ್ತು ಸಾವಿರ ಬಂದು online ticket booking mandatory ಮಾಡಿದ್ದಾರೆ. ಇನ್ನು ಹತ್ತು ಸಾವಿರ ಬಂದು ಸ್ಪಾಟ್ ಬುಕ್ಕಿಂಗ್ ಕೊಟ್ಟಿದ್ದಾರೆ. ಅದು ಮೂರು ಕಡೆ ಕೊಟ್ಟಿದ್ದಾರೆ, ಪಂಪ ಮತ್ತು ನೀಲಕಲ್ಲು ಅಲ್ಲಿ ಒಂದು ಮೂರು ಜಾಗದಲ್ಲಿ ಕೊಟ್ಟಿದ್ದಾರೆ ಸ್ಪಾಟ್ ಬುಕ್ಕಿಂಗ್ದು. ಅದು ಹತ್ತು ಸಾವಿರ ಜನರಿಗೆ ಮಾತ್ರನೇ ಕೊಟ್ಟಿದ್ದಾರೆ. ಮತ್ತು ಈ ನವೆಂಬರ್ ತಿಂಗಳದು ಏನಿದೆ ಅಲ್ವಾ ಟಿಕೆಟು, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಫುಲ್ ಆಗಿದೆ, ಯಾವುದೂ ಖಾಲಿ ಇಲ್ಲ. ಡಿಸೆಂಬರಲ್ಲಿ ಹನ್ನೆರಡನೇ ತಾರೀಕುವರೆಗೂ ಬುಕ್ ಆಗಿದೆ. ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತಾರು ನಾನು ಶೋ ಮಾಡ್ತೀನಿ. ಸೊ ಈ ಡೇಟ್ವರೆಗೂ ಬುಕ್ ಆಗಿದೆ. ಡಿಸೆಂಬರ್ ತಿಂಗಳಲ್ಲಿ ಇನ್ನು ಖಾಲಿ ಇರ್ತಕ್ಕಂಥ ಡೇಟ್ಗಳು ಬಂದು ತುಂಬ ಕಡಿಮೆ ಇರೋದಿದೆ. ದಯವಿಟ್ಟು ಯಾರಿಗಾದ್ರೂ ಟಿಕೆಟ್ ಬುಕ್ಕಿಂಗ್ ಮಾಡ್ಕೊಳ್ಳಿಕ್ಕೆ ಗೊತ್ತಾಗಲಿಲ್ಲ ಅಂತ ಹೇಳಿದರೆ ನಾನು ಇವತ್ತೂ ಹೇಳ್ತೀನಿ, ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ಟಿಕೆಟ್ ಬುಕ್ಕಿಂಗ್ ಮಾಡಿಕೊಡ್ತೀವಿ. ನಿಮ್ಮ ಹತ್ರ ಯಾವುದೇ ರೀತಿಯ ಚಾರ್ಜಸ್ಸು ಏನನ್ನು ನಾವು ತೊಗೊಳೋದಿಲ್ಲ. ಖಂಡಿತ ನಾವು ಫ್ರೀಯಾಗಿ ನಮ್ಮದು ಒಂದು ಚಿಕ್ಕ ಅಳಿಲು ಸೇವೆ ಅಂತ ಹೇಳ್ಬಿಟ್ಟು ನಾವು ಫ್ರೀಯಾಗಿ ಟಿಕೆಟ್ ಬುಕ್ಕಿಂಗ್ನ ಮಾಡಿಕೊಡ್ತೀವಿ. ಸೊ ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದರೆ, ಜನವರಿ ತಿಂಗಳದು ಇನ್ನೂ ಖಾಲಿ ಇದೆ. ಜನವರಿ ತಿಂಗಳು ಟಿಕೆಟ್ಸು ಇನ್ನೂ ಬುಕ್ ಆಗಿಲ್ಲ, ಬಟ್ ಖಾಲಿ ಇದೆ. ಜನವರಿ ತಿಂಗಳಲ್ಲಿ ಏನಾಗಿದೆ ಅಂತ ಹೇಳಿದರೆ, ಹನ್ನೆರಡು ಹದಿಮೂರು ಹದಿನಾಲ್ಕು ಇನ್ನೂ ಬಿಟ್ಟಿಲ್ಲ, ಟಿಕೆಟನ್ನು ಬಿಡ್ತಾರೆ. ಹನ್ನೆರಡು ಹದಿಮೂರು ಹದಿನಾಲ್ಕು ಟಿಕೆಟನ್ನು ಇನ್ನೂ ಬಿಟ್ಟಿಲ್ಲ, ಬಿಡ್ತಾರೆ. ಮತ್ತು ಇನ್ನೊಂದು ಫ್ರೀ ಪ್ರಸಾದ ಎಲ್ಲೆಲ್ಲಿ ಇರುತ್ತೆ ಅಂದರೆ, ayyappa ಭಕ್ತರು ಹೋಗಿರ್ತಾರಲ್ವ, ಅವರಿಗೆ ಒಂದು ಊಟದ ವ್ಯವಸ್ಥೆ ಪಂಪ ಇರುತ್ತೆ, ನೀಲಕಲ್ಲಿರುತ್ತೆ, ಮತ್ತು ಎರಿಮಲೆ ಮೂರು ಕಡೆಯೂ ನಿಮಗೆ ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಐದು ವರ್ಷದ ಒಳಗಿರ್ತಕ್ಕಂಥ ಮಕ್ಕಳಿಗೆ ಯಾವುದೇ ರೀತಿಯ ಟಿಕೆಟ್ ಬುಕ್ಕಿಂಗ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಅಂತ ಒಂದು ಮಣಿಕಂಠ ಸ್ವಾಮಿಗಳನ್ನು ನೀವು ನೇರವಾಗಿ ದರ್ಶನಕ್ಕೆ ಕರ್ಕೊಂಡು ಹೋಗ್ಬೋದಾಗಿದೆ. ಮತ್ತು ಇನ್ನೊಂದು, ನೀವೇನಾದರೂ ಇನ್ಶೂರೆನ್ಸ್ ಬಗ್ಗೆ ಅಲ್ಲಿ ಒಂದಷ್ಟು ಗುಂಪುಗಳು ayyappa ಭಕ್ತರು ದಯವಿಟ್ಟು ಗಮನ ಇಟ್ಟು ಕೇಳ್ಕೊಳ್ಳಿ. ಅಲ್ಲೊಂದು ಸ್ವಲ್ಪ ಜನ ಏನು ಮಾಡ್ತಾ ಇದ್ದಾರೆ, ಇನ್ಶೂರೆನ್ಸ್ ಮ್ಯಾಂಡೇಟ್ರಿ ಇದೆ ಗೊತ್ತಿಲ್ಲದಿರೋರಿಗೆ, ಈಗ ಒಬ್ಬರು ಇಬ್ಬರು ನಾಲ್ಕು ಜನ ಐದು ಜನ ಹೋಗಿರ್ತಾರಲ್ವ, ಸೊ ಅವರಿಗೆ ಇನ್ಶೂರೆನ್ಸ್ ತೊಗೋಬೇಕು ಅಂತ ಹೇಳ್ಬಿಟ್ಟು ಒಂದು ಮಿಸ್ಗೈಡ್ ಮಾಡ್ತಾರೆ. ದಯವಿಟ್ಟು ಅದಕ್ಕೆಲ್ಲ ಕಿವಿ ಕೊಡಬೇಡಿ ನೀವು. ನಾನು ಇದರಲ್ಲೂ ನಿಮ್ಮದು ನಂಬರನ್ನು ಆ ಲಾಸ್ಟ್ ವಿಡಿಯೋದಲ್ಲಿ ನಾನು ನಂಬರ್ ಹಾಕಿದ್ದೀನಿ ನೋಡಿ, ಅವ್ರ ನಂಬರ್ ಇದೆ. ಇನ್ಶೂರೆನ್ಸ್ ಬಗ್ಗೆ ಅವರೇ ದೇವಸ್ಥಾನ ಕಮಿಟಿಯವರೇ ಅವ್ರನ್ನ ನೇಮಕ ಮಾಡಿದ್ದಾರೆ, ಅವರೇ ಇನ್ಶೂರೆನ್ಸ್ ಬಗ್ಗೆ ಮಾಹಿತಿ ಕೊಡೋದು. ಬಟ್ ಇನ್ಶೂರೆನ್ಸ್ ಚಾರ್ಜ್ ಬಂದು ಹತ್ತು ರೂಪಾಯಿ ಏನೋ ಇದೆ, ಅದನ್ನು ತೊಗೋಬೇಕು ಅಂತ ಕಡ್ಡಾಯ ಏನಿಲ್ಲ. ಅದ್ರ ಬಗ್ಗೆ ಯಾವ ayyappa ಭಕ್ತರೂ ತಲೆ ಕೆಡ್ಸ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಎಲ್ಲಿರುತ್ತೆ ಏನು ಅನ್ನೋ ವಿಡಿಯೋನೂ ಮಾಡಿದ್ದೀನಿ. ನನ್ನ ವಿಡಿಯೋಗಳನ್ನ ನೀವು ಹೋಗಿ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ದಯವಿಟ್ಟು ayyappa ಭಕ್ತರು ಯಾರೂ ನೆಗ್ಲೆಕ್ಟ್ ಮಾಡಬೇಡಿ. ಟಿಕೆಟ್ ಬುಕ್ಕಿಂಗ್ ಕಡ್ಡಾಯ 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 ಟಿಕೆಟ್ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸ್ಪಾಟ್ ಬುಕ್ಕಿಂಗ್ ಹತ್ತು ಸಾವಿರ ಜನರಿಗೆ ಮಾತ್ರ ಇರೋದು. ಬಟ್ ಈ ಒಂಬತ್ತು ದಿನದಲ್ಲಿ ಆರು ಲಕ್ಷಕ್ಕಿಂತ ಹೆಚ್ಚಿನ ಜನ ಹೋಗಿದ್ದಾರೆ ಅಂತ ಹೇಳಿದರೆ, ಸಪೋಸ್ ನೀವೇನಾದರೂ ಹೋಗೋದು ಡಿಸೆಂಬರ್ ತಿಂಗಳಲ್ಲಿ ಇಲ್ಲ ಜನವರಿನಲ್ಲಿ ಇತ್ತು ಅಂತ ಹೇಳಿದರೆ ಅದು ಮಕರ ಸಂಕ್ರಾಂತಿ ಕಾಲ ಆಗಿರುತ್ತೆ. ಸೊ ಅವಾಗ ಇನ್ನೂ ಜನ ಜಾಸ್ತಿ ಹೋಗ್ತಾರೆ, ಅಯ್ಯಪ್ಪನ ಭಕ್ತರು ಇನ್ನೂ ಜಾಸ್ತಿ ಹೋಗ್ತಾರೆ. ಸೊ ನೀವು ವ್ರತ ಮಾಡಿ ತುಂಬ ನೇಮ ನಿತ್ಯದಿಂದ ಬೆಳಗಿನ ಜಾವ ಎದ್ದು ತಣ್ಣೀರು ಸ್ನಾನ ಮಾಡೆಲ್ಲ ಹೋಗ್ತೀರಾ, ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಕಳಕಳಿಯ ಮನವಿ. ಸೊ ನಿಮಗೇನಾದರೂ ಇದ್ರ ಬಗ್ಗೆ ಡೌಟ್ ಇತ್ತು ಅಂತ ಹೇಳಿದರೆ ನೀವು ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಸೊ ನಮ್ಮ ವಾಟ್ಸಪ್ ನಂಬರ್ ಹಾಕಿದ್ದೀವಿ, ಏನಾದರೂ ಡೌಟ್ ಇದ್ದರೆ, ಟಿಕೆಟ್ ಬುಕ್ಕಿಂಗ್ ಆಗಲಿಲ್ಲ ಅಂದರೆ ನಮ್ಮನ್ನು ಸಂಪರ್ಕ ಮಾಡಿ, ನಾವು ಖಂಡಿತ ಟಿಕೆಟ್ ಬುಕ್ಕಿಂಗ್ ಮಾಡಿಕೊಡ್ತೀವಿ. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಕೊನೆವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಯಾರಾದ್ರು ಇದ್ದರೆ ಅವರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.